ಕೆಎಸ್‌ಆರ್‌ಟಿಸಿ ನೌಕರರನ್ನು ಕಡೆಗಾಣಿಸದೆ ಅವರ ಬೇಡಿಕೆಗಳನ್ನು ಈಡೇರಿಸಬೇಕೆಂದು ಆಗ್ರಹಿಸಿ ಕರ್ನಾಟಕ ರಾಜ್ಯ ರಸ್ತೆ ಸಾರಿಗೆ ನಿಗಮಗಳ ಕಾರ್ಮಿಕ ಸಂಘಟನೆಗಳ ಜಂಟಿ ಕ್ರಿಯಾ ಸಮಿತಿಯ ನೌಕರರು ಗುರುವಾರ ನಗರದಲ್ಲಿ ಪ್ರತಿಭಟನೆ ನಡೆಸಿದರು. ನಗರದ ಕೆಎಸ್‌ಆರ್‌ಟಿಸಿ ನಿಗಮದ ವಿಭಾಗೀಯ ಕಚೇರಿ ಎದುರು ಜಮಾಯಿಸಿದ ಕಾರ್ಯಕರ್ತರು ಸರ್ಕಾರದ ವಿರುದ್ಧ ಘೋಷಣೆ ಕೂಗಿ ಆಕ್ರೋಶ ವ್ಯಕ್ತಪಡಿಸಿದರು. ವೇತನ ಪರಿಷ್ಕರಣೆ ಸೇರಿದಂತೆ ವಿವಿಧ ಬೇಡಿಕೆಗಳನ್ನು ಈಡೇರಿಸಬೇಕು. 2020ರಿಂದ 2023ರವರೆಗಿನ ಶೇಕಡಾ 15ರಷ್ಟು ವೇತನ ಹೆಚ್ಚಳದ ಬಾಕಿ ಹಣ ಸಾರಿಗೆ ನೌಕರರಿಗೆ ಪಾವತಿ ಮಾಡಬೇಕು. ಸರ್ಕಾರ ಹಾಗೂ ಸಾರಿಗೆ ನಿಗಮಗಳ ಆಡಳಿತ ವರ್ಗಕ್ಕೆ ಮನವಿ ಮಾಡಿದರೂ ಇದುವರೆಗೆ ಕ್ರಮ ಕೈಗೊಂಡಿಲ್ಲ ಎಂದು ಆರೋಪಿಸಿದರು. ಪ್ರತಿಭಟನೆಯಲ್ಲಿ ಸಮಿತಿಯ ಮಲ್ಲೇಶ್, ಡಿಜಿ ಪುಟ್ಟರಾಜು, ಎಂಎಚ್ ಸುಧೀರ್ ಸೇರಿದಂತೆ ಮತ್ತಿತರರು ಭಾಗವಹಿಸಿದ್ದರು.
ಉಪವಾಸ ಸತ್ಯಾಗ್ರಹದ ವಿಶೇಷ ಏನು ಅಂತಂದ್ರೆ, ಈ ನಮ್ಮ ಸರ್ಕಾರದ ಮತ್ತು ಆಡಳಿತ ಮಂಡಳಿಯ ಒಂದು ವಿರೋಧಿ ವಿಳಂಬ ನೀತಿಗೆ ನಾವು ಎಲ್ಲರೂ ಬೇಸತ್ತು ಈ ದಿನ ಒಂದು ಮತ್ತು 14/2/24ರಂದು ಒಂದು ಜಂಟಿ ಸಮಿತಿಯಿಂದ ತೀರ್ಮಾನ ತೆಗೆದುಕೊಂಡಂತೆ ಇವತ್ತು ಎಲ್ಲ ವಿಭಾಗೀಯ, ಕರ್ನಾಟಕ ರಾಜ್ಯಾದ್ಯಂತ ಎಲ್ಲ ವಿಭಾಗೀಯ ಕಚೇರಿ ಮುಂದೆ ಒಂದು ದಿನದ ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಂಡಿದ್ದೀವಿ. ಅದು ನಮ್ಮ ಬೇಡಿಕೆಗಳು ಈಡೇರೋ ತನಕನೂ, ಮುಂದಿನ ಆದೇಶ ಬರೋ ತನಕ ನಾವು ಯಾವತ್ತು ಗಾಡಿ ರಸ್ತೆಗೆ ಇಳಿತೇವೆ ಅಂತ ಹೇಳಕ್ಕಾಗಲ್ಲ. ಆದ್ರೂ ನಮ್ಮ ಬೇಡಿಕೆಗಳು ಏನಪ್ಪಾ ಅಂತ ಹೇಳಿದ್ರೆ, 1/1/24ರಿಂದ ಹೊಸ ವೇತನ ಒಪ್ಪಂದ ಜಾರಿ ಆಗ್ಬೇಕು. ಆಮೇಲೆ 1/1/24ರಿಂದ 38 ತಿಂಗಳ ಹಿಂಬಾಕಿ ಕೊಡಬೇಕು. 1/1/20ರಿಂದ ನಿವೃತ್ತಿ ಹೊಂದಿದ ಹೊರಗೆ ಹೋಗಿರುವ ಹೊಸ ನೌಕರರಿಗೆ ವೇತನ ಕೂಡಲೇ ಜಾರಿ ಆಗ್ಬೇಕು. ಹಾಗೂ ನೌಕರರ ಹೋರಾಟಕ್ಕೆ, ನೌಕರರ ಹೋರಾಟಕ್ಕೆ, ಕಾರ್ಮಿಕರ ಐಕ್ಯತೆ, ಜಂಟಿ ಕ್ರಿಯಾ ಸಮಿತಿಗೆ. ಯಾಕೆಂತಂದ್ರೆ ಇವತ್ತು ಕರ್ನಾಟಕ ರಾಜ್ಯಾದ್ಯಂತ ಈ ಕೆಎಸ್‌ಆರ್‌ಟಿಸಿಲಿ ಏನೇನು ನಡೀತಾ ಇದೆ ಅನ್ನೋದೆಲ್ಲ ಗೊತ್ತಿರ್ತಕ್ಕಂಥ ಸತ್ಯ ಸಂಗತಿಗಳ ಕೆಎಸ್‌ಆರ್‌ಟಿಸಿ ನೌಕರರಿಗೆ ಯಾರು ಏನು ಹೇಳ್ಬೇಕಾಗಿಲ್ಲ. ಯಾವುದೋ ಒಂದು ದುಷ್ಟಶಕ್ತಿ ನಮ್ಮನ್ನ ವಿರುದ್ಧ ನಮ್ಮನ್ನ ಮಣಿಸ್ಬೇಕು ಅಂತ ದಮನಕಾರಿ ನೀತಿನ ಅನುಭವಿಸ್ತಾ ಇದೆ. ಯಾತಕ್ಕೆ ಅಂತಂದ್ರೆ ಈ ಒಂದು ರಾಜ್ಯದಲ್ಲಿ, ದೇಶದಲ್ಲಿ ದೈವ ಶಕ್ತಿಗೆ ಹೆಸರುವಾಸಿಯಾದ ನಾಡಿನಲ್ಲಿ ದುಷ್ಟಶಕ್ತಿಗೆ ಏಕೆ ಆಸ್ಪದವಿಲ್ವೋ, ಯಾವುದೇ ಒಂದು ವಿರುದ್ಧ, ನಮ್ಮ ವಿರುದ್ಧ ವಿಜೃಂಭಿಸಿದ ಯಾವ ಶಕ್ತಿನೂ ಈ ನಮ್ಮ ಜಂಟಿ ಸಮಿತಿ ಮುಂದೆ ಏನು ಮಾಡೋಕ್ಕಾಗೋದಿಲ್ಲ. ಯಾತಕ್ಕೆ ಅಂತಂದ್ರೆ ಭಗವಾನ್ ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿರೋ ರೀತಿ ಹೇಡಿಗಳಿಗೂ ವಿಜಯ ದೊರೆಯುತ್ತದೆ, ಆದರೆ ಯಶಸ್ಸು ಮತ್ತು ಕೀರ್ತಿ ವೀರರಿಗೆ ಮತ್ತು ಶೂರರಿಗೆ ಸಲ್ಲುತ್ತದೆ ಎಂಬ ನಾಣ್ಣುಡಿಯ ಪ್ರಕಾರ ನಾವು ಈ ಒಂದು ಉಪವಾಸ ಸತ್ಯಾಗ್ರಹ ಮಾಡ್ತಾ ಇದ್ದೀವಿ. ಇದೊಂದಕ್ಕೂ ರಾಜ್ಯಾದ್ಯಂತ ನಮ್ಮೆಲ್ಲರಿಗೂ ಉತ್ತಮ ಪ್ರತಿಕ್ರಿಯೆ ವ್ಯಕ್ತ ಆಗಿದೆ. ಜೈ ಜಂಟಿ ಸಮಿತಿ.